A V G Associates and A V G Constructions, A V G English medium ಸ್ಕೂಲ್ಗಳನ್ನು ಪುತ್ತೂರಿನಲ್ಲಿ ಸ್ಥಾಪಿಸಿ ಮುನ್ನಡೆಸ್ತಾ ಇರುವ ಆಡಳಿತ ಮಂಡಳಿಯಿಂದ ಸಹಕಾರಿ ಕ್ಷೇತ್ರಕ್ಕೊಂದು ಕೊಡುಗೆಯಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಎವಿಜಿ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಂಸ್ಥೆಯು ನೆಲ್ಲಿಕಟ್ಟೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಲೋಕಾರ್ಪಣೆಗೊಂಡಿತು. ಬೆಳಿಗ್ಗೆ ಸೊಸೈಟಿಯ ಕಚೇರಿ ಕಟ್ಟಡದಲ್ಲಿ ಗಣಹೋಮ ನಡೆಯಿತು. ಬಳಿಕ ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮ ಕೂಡ ನೆರವೇರಿತು. ಬೆಂಗಳೂರಿನ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಸಿಜೆ ಗಂಗಾಧರ್ ಅವರು ಕಚೇರಿಯನ್ನ ಉದ್ಘಾಟಿಸಿದರು. ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ಭದ್ರತಾ ಕೊಠಡಿಯನ್ನ ಉದ್ಘಾಟಿಸಿದರು. ಎಸ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಶಿಕುಮಾರ್ ರೈ ಬಾಲ್ನೋಟು ಅವರು ಗಣಕಯಂತ್ರವನ್ನು ಉದ್ಘಾಟಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಒಕ್ಕೂಟ ಸೌಹಾರ್ದ ಸಹಕಾರಿ ಅಧ್ಯಕ್ಷ ಭಾಸ್ಕರ್ ದೇವಸ್ಯ ಅವರು ಅಧ್ಯಕ್ಷರ ಕೊಠಡಿ ಉದ್ಘಾಟಿಸಿದರು. ಬಳಿಕ ಉದ್ಘಾಟನೆ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ ವೇದಿಕೆಯಲ್ಲಿ ನಡೆಯಿತು. ಸಭಾ ಕಾರ್ಯಕ್ರಮ ಉದ್ಘಾಟಿಸಿದ ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ್ ಅವರು ಪ್ರಥಮ ಸಾಲಪತ್ರವನ್ನ ಬಿಡುಗಡೆ ಮಾಡಿ ಮಾತನಾಡಿ, ಈ ಸಂಸ್ಥೆ ಮಹಿಳೆಯರಿಗೆ ಸಾಕಷ್ಟು ಉತ್ತೇಜನೀಯ ಸಂಸ್ಥೆಯಾಗಿದೆ. ಮುಂದಿನ ವರ್ಷ ಕೋಟಿಗಟ್ಟಲೆ ವ್ಯವಹಾರದೊಂದಿಗೆ ಸೊಸೈಟಿಯ ಬೆಳವಣಿಗೆಯಾಗಲಿ ಎಂದು ಶುಭ ಹಾರೈಸಿದರು. ಇನ್ನು ಸಂಸ್ಥೆಯ ಚಿಹ್ನೆಯನ್ನ ಅನಾವರಣಗೊಳಿಸಿದ ಶಾಸಕ ಅಶೋಕ್ ಕುಮಾರ್ ಅವರು ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರದ ಹುಟ್ಟೂರು, ಇದು ದೇಶಕ್ಕೆ ಮಾದರಿಯಾಗಿರೋದು ನನಗೆ ಹೆಮ್ಮೆ. ಇದರ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೂ ನಮ್ಮ ಜಿಲ್ಲೆಯ ಕೊಡುಗೆ ಅಪಾರ. ಒಂದು ಪಂಚಾಯತ್ ವ್ಯಾಪ್ತಿಯಲ್ಲೇ ಐದಾರು ಮೆಡಿಕಲ್ ಕಾಲೇಜ್ ಇರುವಂಥದ್ದು ಕೂಡ ನಮ್ಮ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದ ಗೌರವ ಉಳಿಸಿರೋದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆ. ಇದಕ್ಕೆ ಪೂರಕವಾಗಿ ಎವಿಜಿ ಸೌಹಾರ್ದ ಸಹಕಾರಿ ಸಂಘವು ಇದಕ್ಕೆ ಮತ್ತೊಂದು ಕೊಡುಗೆಯಾಗಿದೆ. ಯಾವುದೇ ಉದ್ಯಮ ಮಾಡಲು ಪ್ರಯತ್ನ ಬೇಕು, ಹಣದ ವ್ಯವಹಾರದಲ್ಲಿ ಜಾಗೃತೆ ಇರಬೇಕು, ಸಾಲ ಪಡೆದುಕೊಂಡವರು ಮರುಪಾವತಿ ಮಾಡುವ ಜವಾಬ್ದಾರಿಯೂ ಇರಬೇಕು. ಇಂತಹ ಸಂಸ್ಥೆ ಹುಟ್ಟಿದಾಗ ಇದರೊಂದಿಗೆ ಇಲ್ಲಿ ಉದ್ಯೋಗವೂ ಸೃಷ್ಟಿಯಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಬಲ್ನಾಡಿನ ವೀರಪ್ಪಗೌಡ ಅವರಿಗೆ ಪ್ರಥಮ ಸಾಲಪತ್ರ, ಶಾರದಾ ಮಹಿಳಾ ಕಾಲೇಜಿನ ಪ್ರಾಂಶುಪಾಲೆ ದಯಾಮಾನಿ ಅವರಿಗೆ ಪ್ರಥಮ ಠೇವಣಿ ಪತ್ರವನ್ನು ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎವಿಜಿ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಕಲುವಾಜಿ ವೆಂಕಟರಮಣಗೌಡ, ಎವಿಜಿ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮುಖ್ಯ ಪ್ರವರ್ತಕ ಎವಿ ನಾರಾಯಣ, ಮಾಜಿ ಶಾಸಕ ಸಂಜೀವ ಮಠಂದೂರು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಸಿಜೆ ಗಂಗಾಧರ್ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ವಿಷಯ. ಅದರ ಜೊತೆಗೆ ವಿದ್ಯಾಭ್ಯಾಸ, ಒಂದು ಪಂಚಾಯತಿನಲ್ಲಿ ಐದು ಆರು ಮೆಡಿಕಲ್ ಕಾಲೇಜುಗಳಿದೆ ಅಂತ ಹೇಳಿದರೆ ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಬೇರೆ ಎಲ್ಲಿಲ್ಲ. ಡಿಸ್ಟಿಕ್ಕಿಗೆ ಒಂದು ಮೆಡಿಕಲ್ ಕಾಲೇಜ್ ಇರುವಂಥದ್ದು. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಗ್ರಾಮದಲ್ಲಿ ಐದು ಆರು ಮೆಡಿಕಲ್ ಕಾಲೇಜುಗಳು ಇದೆ. ಸಹಕಾರಿ ಕ್ಷೇತ್ರಕ್ಕೆ ಅತ್ಯಂತ ಹೆಸರುವಾಸಿಯಾಗಿ ಆ ಸಹಕಾರಿ ಕ್ಷೇತ್ರದ ಗೌರವವನ್ನು ಉಳಿಸಿಕೊಂಡಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ಬೋದು. ಒಬ್ಬರು ಎಸ್ ಡಿ ಸಿ ಬ್ಯಾಂಕಿನ ನಿರ್ದೇಶಕರು ಕೂಡ ಇಲ್ಲಿ ಇದ್ದಾರೆ.
ಎಸ್ ಡಿ ಸಿ ಬ್ಯಾಂಕು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಇದೆ. ಅದು ಆರೋಗ್ಯದಲ್ಲಿರುವಂಥ ಎಸ್ ಡಿ ಸಿ ಬ್ಯಾಂಕ್ ಅಂದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಇರುವಂಥದ್ದು. ಬಾಕಿ ಎಲ್ಲ ಜ್ವರ, ಬೇರೆ ಬೇರೆ ಡಿಸೀಸ್ ಬರುವಂಥದ್ದು ಇದ್ದದ್ದು. ಆದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಹಕಾರಿ ಕ್ಷೇತ್ರಗಳು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಣೆಯನ್ನು ಮಾಡಿಕೊಂಡು ಬಂದಿದೆ. ಇವತ್ತು ಎ ವಿ ಜಿ ಅವರು ಕೂಡ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳನ್ನು ಆರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಬಂಟ ಸಮಾಜದ್ದು ಕೂಡ ಒಂದು ಕೋಆಪರೇಟಿವ್ ಸೊಸೈಟಿ ಇದೆ. ಬೇರೆ ಬೇರೆ ಸಮಾಜದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಒಕ್ಕಲಿಗ ಸಂಘದ್ದು ಕೂಡ ಇನ್ನೊಂದು ಕೋಆಪರೇಟಿವ್ ಸೊಸೈಟಿ ಇರಬೇಕು. ಅದ್ರ ಜೊತೆಯಲ್ಲಿ ಇವರು ಕೂಡ ಈ ಸೊಸೈಟಿಯನ್ನು ಆರಂಭ ಮಾಡಿದ್ದಾರೆ. ನನಗೆ ಒಮ್ಮೊಮ್ಮೆ ಆಲೋಚನೆ ಆಗ್ತದೆ, ಏನು ಇದೆಲ್ಲ ಬ್ಯಾಂಕ್ ಓಪನ್ ಮಲ್ಪಗೋಣ ಅಂತ. ವ್ಯವಹಾರ ಎಡ್ಡೆ ಇರಬೇಕು, ವ್ಯವಹಾರ ಚೆನ್ನಾಗಿದೆ ಅಂತ ಇದರ ಲಕ್ಷಣ. ವ್ಯವಹಾರ ಮಾಡಬೇಕಿದ್ರೆ ಅಷ್ಟು ಸುಲಭವಿಲ್ಲ. ಬ್ಯಾಂಕಿನ ವ್ಯವಹಾರ ಮಾಡಬೇಕಿದ್ರೆ, ಯಾವುದೇ ವ್ಯವಹಾರ ಉದ್ಯಮ ಮಾಡಬೇಕಿದ್ರೂ ಅದಕ್ಕೆ ಪ್ರಯತ್ನಗಳು, ಅದನ್ನು ಹುಟ್ಟಿ ಹಾಕಬೇಕು. ಅದನ್ನು ಮಗು ಬೆಳೆಸಿದ ಹಾಗೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಬಂದು ಆನಂತರ ಅದು ದೊಡ್ಡ ಹೆಮ್ಮರವಾಗಿ ಇಲ್ಲ ದೊಡ್ಡ ಮರವಾಗಿ ಬೆಳೀತದೆ. ಅದರ ನೆರಳು ಎಲ್ರಿಗೂ ಸಿಗ್ತದೆ. ಹಾಗೆ ಒಂದೇ ದಿವಸದಲ್ಲಿ ಉದ್ದು ಮಾ ದುಡ್ಡು ಮಾಡಲಿಕ್ಕೆ, ಹಣ ಮಾಡಲಿಕ್ಕೆ ಯಾರಿಗೂ, ಅದು ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಿದರೆ ನಾವು ಯಾವಾಗಲೂ ಜನರ ದುಡ್ಡನ್ನು ಯಾವಾಗ ತಗೊಳ್ತೇವೆ, ಯಾವಾಗ ಅವರನ್ನು ಸೇಫ್ಟಿಯಾಗಿ ಇಡ್ತೇವೆ, ಯಾವ ಯಾವ ಥರ ಅವರಿಗೆ ಲೋನನ್ನು ಕೊಡ್ತೇವೆ. ತುಂಬ ಸೊಸೈಟಿಗಳಲ್ಲಿ ನಮ್ಮಲ್ಲಿ ಜನ ಬರ್ತಾರೆ, ಸರ್ ಎಂಕಲ್ನ ಸೊಸೈಟಿ ಬಂಗಾರ ದೀತೇರು, ಬಂಗಾರ ಪೂರ ಡೂಪ್ಲಿಕೇಟ್ ಅಂತ. ಈ ಅಧ್ಯಕ್ಷರಿಗೆ ಇಲ್ಲದವ್ರಿಗೆ ಬಾಕಿಯವ್ರಿಗೆ ಗೊತ್ತಾಗ್ತದೆ. ಅಲ್ಲಿ ಯಾರೋ ಒಬ್ಬರನ್ನು ಬ ಗೋಲ್ಡ್ ಚೆಕ್ ಮಾಡಲಿಕ್ಕೆ ಒಬ್ಬರನ್ನು ಇಟ್ಟಿರ್ತಾರೆ. ಅವ ಎಲ್ಲಾದರೂ ಮನೆಯಲ್ಲಿ ಟೈಟ್ ಆದರೆ ಡೂಪ್ಲಿಕೇಟಿಗೂ ಸರ್ಟಿಫಿಕೇಟ್ ಕೊಡ್ತಾನೆ. ಬಂಗಾರ ಅಂತ ಹೇಳಿದ್ರೆ.